ಇಲ್ಲಿ ನೋಡ್ರಿ. ಏ ಗುಂಡು ಪಿಲ್ಲು. ಸೀನಿಯರ್ ಪೂಜಾರಿ, ಜೂನಿಯರ್ ಪೂಜಾರಿ.
ಇವೆಲ್ಲ ತಗೊಂಡು.
ನೀವು ರೀ? ಹಾಂ, ಅದೇ ಅಂದ್ರಿ ನಾ. ಇಲ್ಲಿ ನೋಡ್ರಿ, ಡಿಸೈನ್ ಅಂಕರ್ ಮಸ್ತ್ ಐತಿ ಸಿದ್ಧಾರ್ಥ್.
ಮೂರ್ತಿ ಆಗಮಸ್ಥ ಶಾಸ್ತ್ರೋಕ್ತ ಸರ್ವ ಸಂಪದ ಆಯು ಆರೋಗ್ಯ ಅಭಿವೃದ್ಧ್ಯರ್ಥ ಅಖಂಡ ಸೌಭಾಗ್ಯ ಅಖಂಡ ಧನಧಾನ್ಯ ಹರ ದೈವವೇ ವಾರಿಜೋದ್ಭವ ಶಿರವರ ದೈವವೇ ಶರಣು ಜನಕ್ಕೆ ವರವ ನಿತ್ಯನು ಪರಮ ಪಾರ್ವತಿ ಅರಸಗೆ.
ಫೈನಲ್ ಟಚ್ ಕೊತ್ತಂಬರಿ ನೋಡ್ರಿ. ಕೊತ್ತಂಬರಿ ಹಾಕಿದ್ಮ್ಯಾಗ ಜಾಸ್ತಿ ಕಲಸೋದೇನು ಬ್ಯಾಡ್ರಿ. ನಮ್ಗೆ ಪನ್ನೀರ ಸಖತ್ತಾಗಿ ಹೋಮ ಪನ್ನೀರ್ ಮಸಾಲ ರೆಡಿ ಆಯ್ತು ನೋಡ್ರಿ. ನೋಡ್ರಿ, ಸಣ್ಣ ಕೂಸ ಮುಕ್ಕೊಂಡೈತಿ, ಭಾಳ ಕೂಸ. ಸ್ನೇಹ, ಸ್ನೇಹ, ಜೋಪಾಲ. ನೋಡ್ರಿ, ಇದು ಏಸ್ ಮಂದಿಗೆ ಜೋಳಗಾತಿದು. ಒಮ್ಮಗ, ಶ್ರೀಗಿ, ಪಿಲ್ಯಾಗ, ಸ್ನೇಹಾಗ, ಮತ್ತು ಈಕಿ ಚಿನ್ನಿ ಬಂದಾಗೂ ಕಟ್ಟಿದ್ರು ಅವಾಗ, ಆದ್ರೆ ಇದ್ರಾಗ ಚಿನ್ನಿ ಕೂತಿಲ್ರಿ. ನೋಡ್ರಿ, ಮಗಳು ಆರಾಮ್ಸೆ ಲಕ್ಷ್ಮಿ ಬಲ್ಲಿ ಮಾಮಿ ಪಚ್ಚಿ ಜೀವನ್ ಕೆಲೋ.
लय भूक लागलो होतं का भिकार चोट?
ಏ, ಹಂಗ ಕನ್ನದು.
लोकांच्या घरी खाते बघ.
लोक नसते त्यांनी. आजी मामी आहे ना, असं म्हणायचं नाही काय? ಲಕ್ಷ್ಮಿ ಒಂದು ಬರ್ಡೇ ಐತಂದ್ರೆ ಚಾಕ್ಲೇಟ್ ಕೊಟ್ಟಾಳ ನೋಡ್ರಿ, ಹ್ಯಾಪಿ ಬರ್ಡೇ ಅಂತೇಳಿ. ಈಗ ನೀನು ಹೋಗಿ ಕೊಡ್ಬೇಕು ಮಾಮಿಗೆ. ಬಾ, ಅರ್ಬಿ ಕಳ್ತೀನಿ ಬಾ ಮೊದಲಿಗೆ. ನೋಡ್ರಿ, ಸಣ್ಣ ಕೂಸ ಮುಕ್ಕೊಂಡೈತಿ, ಭಾಳ ಕೂಸ. ಸ್ನೇಹ, ಸ್ನೇಹ, ಜೋಪಾಲ. ನೋಡ್ರಿ, ಇದು ಏಸ್ ಮಂದಿಗೆ ಜೋಳಗಾತಿದು. ಒಮ್ಮಗ, ಶ್ರೀಗಿ, ಪಿಲ್ಯಾಗ, ಸ್ನೇಹಾಗ, ಮತ್ತು ಈಕಿ ಚಿನ್ನಿ ಬಂದಾಗೂ ಕಟ್ಟಿದ್ರು ಅವಾಗ, ಆದ್ರೆ ಇದ್ರಾಗ ಚಿನ್ನಿ ಕೂತಿಲ್ರಿ.
तुला.
ನೋಡ್ರಿ, ಮಗಳು ಆರಾಮ್ಸೆ ಲಕ್ಷ್ಮಿ ಬಲ್ಲಿ ಮಾಮಿ ಪಚ್ಚಿ ಜೀವನ್ ಕೆಲೋ.
लय भूक लागलो होतं का भिकार चोट?
ಏ, ಹಂಗ ಕನ್ನದು.
लोकांच्या घरी खाते बघ.
लोक नसते त्यांनी. आजी मामी आहे ना, असं म्हणायचं नाही काय? ಲಕ್ಷ್ಮಿ ಒಂದು ಬರ್ಡೇ ಐತಂದ್ರೆ ಚಾಕ್ಲೇಟ್ ಕೊಟ್ಟಾಳ ನೋಡ್ರಿ, ಹ್ಯಾಪಿ ಬರ್ಡೇ ಅಂತೇಳಿ. ಈಗ ನೀನು ಹೋಗಿ ಕೊಡ್ಬೇಕು ಮಾಮಿಗೆ. ಬಾ, ಅರ್ಬಿ ಕಳ್ತೀನಿ ಬಾ ಮೊದಲಿಗೆ. ಈ ಮನೆಗೆ ಬಂದ ಮತ್ತು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಈಗ ಮತ್ತು ಅಡ್ಗೆಗೆ ನಿಂತೀನಿ ನೋಡ್ರಿ. ಇಲ್ಲಿ ಕಂದ್ರೆ ಒತ್ತಾಗ್ಬಿಡ್ತದಂತೇಳಿ. ಯಪ್ಪ, ಮನ್ಯಾಗ ನೀವ ಅಂತ ಆರಾಮ್ಸೆ ಮಾಡ್ತಿದ್ವಿ. ಹೊರಗೆ ಹೋಗಿ ಕೆಲಸ ಮಾಡಿಕೊಂಡು ಮನೆಗೆ ಬಂದು ಅಡ್ಗೆ ಮಾಡೋದು, ಮಕ್ಳು ನೋಡ್ಕೊಳೋದು, ಯಪ್ಪ, ಮದ್ವೆಕಿನ್ನ ಮುಂಚೆಕ ಆರಾಮ್ ಇರ್ತ ನೋಡ್ರಿ ಲೈಫ್, ಆಗಲೇ ಹೇಳ್ದಂಗೆ. ಸೊ ಈಗ ಅಡುಗೆ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಆಲ್ರೆಡಿ ಸದ್ಯಕ್ಕೆ ಜೀರಾ ರೈಸ್ ನೋಡ್ರಿ, ಮಸ್ತಗ ಕುದಿಯಕತ್ತದ, ಉದುರು ಉದುರಾಗಿ ಹಾಕತ್ತದ ನೋಡ್ರಿ ರೈಸ. ಅದ್ರ ಮ್ಯಾಗ ಮುಚ್ಚಿನಿ. ಈ ಕಡೆಗ ತೊಗರಿ ಬ್ಯಾಳಿ ಮತ್ತು ಟಮಾಟಿ, ಒಂಚೂರು ಎಣ್ಣೆ, ಕರಿಬೇವು, ಅರ್ಶಿನ ಪುಡಿ ಹಾಕಿ ಇಲ್ಲಿ ಕುದಿಯಕ್ಕೆ ಇಟ್ಟಿನಿ ರೀ ಕುಕ್ಕರ್ನೊಳಗೆ. ಹಂಗೇನೆ ಸದ್ಯಕ್ಕೆ ಒಂದು ಬೈ ಒಂದು ಹಂಗೆ ಮಾಡ್ಕೊಂಡ್ರೆ ಆಯ್ತು ಕೆಲಸ ಅಂತೇಳಿ ಈಗ ಗೋಧಿ ಹಿಟ್ಟ ಚಾನೆ ಇಟ್ಕೊಂಡಿನಿ ರೀ. ಅದಕ್ಕೀಗ ಉಪ್ಪು ಹಾಕೀನಿ. ಈಗ ಬಡ ಬಡ ಇದನ್ನ ಕಲ್ಸ್ಕೊಂಡು ಬಿಡಮ್ರಿ. ಹಂಗೆ ಯಜಮಾನ್ರು ಏನೈತಿ 100 ಗ್ರಾಮು ಪನ್ನೀರ್ ತೊಗೊಂಡ್ ಬಂದಾರ್ರಿ, ನಮ್ಮ ಪಿಲ್ಲು ಫೇವ್ರೇಟ. ಇವತ್ತು ಅವ್ನ ಬರ್ತಡೇ ಇರೋದ್ರಿಂದ ಅವ್ನ ಇಷ್ಟದಂಗೆ ಪನ್ನೀರ್ ಬಜ್ಜಿ ಮಾಡಿದ್ರೆ ಆಯ್ತು ಅಂತೇಳಿ 100 ಗ್ರಾಮ್ ನೋಡ್ರಿ. ನಮ್ಗೆ ಒನ್ ಟೈಮಿಗೆ ಇದು ಸಾಕಾಗ್ತದೆ ನೋಡ್ರಿ, ನಮ್ಮ ನಾಲ್ಕು ಮಂದಿಗೇನು. ಇದಕ್ಕಿನ್ನ ಉಳ್ಳಾಗಡ್ಡಿ ಟಮಾಟಿ ಎಲ್ಲ ಮಿಕ್ಸಿ ಮಾಡಿ ಅದನ್ನೆಲ್ಲ ಮತ್ತು ಗ್ರೇವಿ ಇರುತ್ತೆ ನೋಡ್ರಿ ಹಂಗಂತೇಳಿ. ಸೊ ಇದ್ರ ಪಲ್ಯನ ಮತ್ತು ಆಮೇಲೆ ಮಾಡ್ತೀನಿ ಫ್ರೆಂಡ್ಸ. ಈಗ ಮೊದಲ ಹಿಟ್ಟನ್ನ ಅದು ಇಟ್ಬಿಡ್ತೀನಿ. ಅಂದ್ರೆ ಈಗ ಮೊನ್ನೆ ಅದಿದ್ದು ಒಂದು ದಿನ ಮಾಡಿದ್ದೀನಿ ರೀ, ಮರುದಿನ ಒಂದಿನ ಮಾಡಿದೆ, ಖಾಲಿ ಆಯ್ತು. ಈಗ ಇದು ನಾದ್ನಿ ಅಂದ್ರೆ ಇವತ್ತಾಗಿ ನಾಳೆಗೆ ಒಂಚೂರು ಹಿಟ್ಟು ಉಳಿತೈತೆ ಅಷ್ಟೇ ನೋಡ್ರಿ. ಈಗ ನಾದ್ಕೊಂಡ್ಬಿಡ್ತೀನಿ ರೀ ಬಡ ಬಡ. ಸದ್ಯಕ್ಕೆ ಪನ್ನೀರ್ ಬಜ್ಜಿ ಮಾಡತ್ತೀನಿ ನೋಡ್ರಿ. ಪನ್ನೀರ್ ಬಜ್ಜಿ ಮಾಡೋಕ್ಕಿಂತ ಮುಂಚೆಗೆ ಇದಕ್ಕೆ ಸದ್ಯಕ್ಕೆ ಮಸಾಲ, ಉಳ್ಳಾಗಡ್ಡಿ, ಟಮಾಟಿ, ಅಲ್ಲ, ಬೆಳ್ಳುಳ್ಳಿ ಇದನ್ನೆಲ್ಲನೂ ಕೂಡ ಈ ಥರ ಪೇಸ್ಟ್ ಮಾಡ್ಕೊಂಬಂದೀನಿ. ಸೊ ಈಗ ಏನೈತೆ ನೋಡ್ರಿ, ಎಣ್ಣೆ ಕಾದೈತಿ. ಎಣ್ಣೆಗೆ ಒಂಚೂರು ಹಿಂಗೆ ಹಾಕೋತೀನಿ ನೋಡ್ರಿ. ಸುಮಾರು ಜನ ಸುಮಾರು ಥರ ಪನ್ನೀರ್ ಮಸಾಲ ಮಾಡ್ತಾರೆ ನೋಡ್ರಿ, ಬಟ್ ನಾನು ಸಿಂಪಲಾಗಿ ಮಾಡಾತೀನಿ ನೋಡ್ರಿ. ಇದೆಲ್ಲ ಹಾಕೊಂಡ್ಬಿಡ್ತೀನಿ ಮೊದಲ ನೋಡ್ರಿ. ಇದನ್ನ ಈ ಸದ್ಯಕ್ಕೆ ಎಲ್ಲನೂ ಹಾಕಿದೆ ನೋಡ್ರಿ, ಮಿಕ್ಸಿ ಮಾಡ್ಕೊಂಡಿರುವಂಥದ್ದನ್ನು. ಈಗ ಇದಕ್ಕೆ ಒಂಚೂರು ಅರ್ಶಿನ ಪುಡಿ ಹಾಕೊಳಮಂತ್ರಿ. ಅರ್ಶಿನ ಪುಡಿ, ಹಾಗೆ ಒಂಚೂರು ಖಾರ ಖಾರ ಹಾಕೊಳಮ್ರಿ. ಕೆಂಪು ಖಾರ ಹಾಕಿ ನೋಡ್ರಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ರಿ. ಇದನ್ನೆಲ್ಲನೂ ಕೂಡ ಈ ಸದ್ಯಕ್ಕೆ ಒಂಚೂರು ಮಿಕ್ಸ್ ಮಾಡಮಂತ. ಇದು ಸ್ವಲ್ಪ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಾಗನ ಕುದಿಲ್ರಿ ಇದು. ನೋಡ್ರಿ, ಇದು ಈ ಸದ್ಯಕ್ಕೆ ಕುದಿಯಕತ್ತೈತಿ. ಇದಕ್ಕೆ ಒಂಚೂರು ನೀರು ಹಾಕಿನ್ರಿ ನಾನು. ನೋಡ್ರಿ ಎಷ್ಟು ಮಸ್ತಾಗಿ ಎಣ್ಣೆ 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 ಬಿಡಾಕತ್ತೈತಿ ನೋಡ್ರಿ ಇದು ಕುದ್ದು. ಸದ್ಯಕ್ಕೆ ಪನ್ನೀರ್ ಮಸಾಲೆ ನೋಡ್ರಿ, ಇದು 5 ರೂಪಾಯಿಗೆ ಒಂದು. ಇದು ಒಂದು ಮಸಾಲಾನ ಇದಕ್ಕೆ ಹಾಕ್ಬಿಡಮ್ರಿ. ಸೊ ಇದು ಪನ್ನೀರ್ ಮಸಾಲಾನ ಎಲ್ಲ ಆ್ಯಡ್ ಮಾಡಮ್ ನೋಡ್ರಿ. ಚಲೋ ಹೊತ್ನ್ಯಾಗ ಈಗ ಮಿಕ್ಸ್ ಮಾಡ್ಬಿಡಮ್ರಿ ಇದನ್ನು. ಸೂಪರಾಗಿರ್ತೈತ್ರಿ ಫ್ರೆಂಡ್ಸ. ಸಿಂಪಲಾಗಿ ಮಾಡಿದ್ರು ಟೇಸ್ಟ್ ಅಂಕರು ಭಾಳ ರುಚಿ ಅಂದ್ರೆ ರುಚಿ ಆಗುತ್ತೆ ನೋಡ್ರಿ. ಇದಕ್ಕೆ ಒಬ್ಬೊಬ್ಬರು ಕಲರ್ ಬರೋಕೆ ಫುಡ್ ಕಲರ್ ಹಾಕ್ತಾರೆ. ನಾನೇನು ಅದನ್ನ ಏನು ಹಾಕಕ್ಕೆ ಹೋಗಲ್ರಿ. ಕಲರ್ ತೊಗೊಂಡು ಏನು ಮಾಡಬೇಕು, ರುಚಿ ಇದ್ರೆ ಸಾಕು, ಹೌದಿಲ್ರಿ? ನೋಡ್ರಿ, ಇದು ಇಷ್ಟು ಇನ್ನೊಂದು ಸ್ವಲ್ಪ ಒಂದು ನಿಮಿಷ ಇದು ಕುದಿಲ್ರಿ.
ಈಗ ಇದಕ್ಕೆ ಪನ್ನೀರ್ ಹಾಕಿದ್ ನೋಡ್ರಿ. ಪನ್ನೀರ್ ಹಾಕಿ ಚಲೋತ್ನಾಗ ಒಂದು ಸರಿ ಹಿಂಗೆ ಇದನ್ನ ಮಿಕ್ಸ್ ಕೊಟ್ಕೊಂಬಿಡಮ್ರಿ. ಮಿಕ್ಸ್ ಕೊಟ್ಕೊಂಡು ಇದಕ್ಕಿನ್ನ ಒಂದು ಐಟಮ್ ಹಾಕ್ಬೇಕ್ರಿ. ನೋಡ್ರಿ, ಇದಕ್ಕೆ ಸದ್ಯಕ್ಕೆ ಮೆಂತೆ ಹಾಕಿ ನೋಡ್ರಿ. ಒಣಗಿಸಿದ ಮೆಂತೆ ಇರ್ತದೆ ನೋಡ್ರಿ, ಅದನ್ನ ಹಾಕೀನಿ ರೀ ಸದ್ಯಕ್ಕೆ ನಾನು. ಒಂದು 2 ನಿಮಿಷ ರೀ ಇದು ಎಲ್ಲ ಮಸಾಲೆ ಹಿಡ್ಕೊಳ್ಳಿ. ಕಸೂರಿ ಮೆಂತೆ ಅಂತಾರಲ್ಲ, ಆ ಥರನೇ ನೋಡ್ರಿ. ಇದು ಮನೆಯಿಂದ ಮೆಂತೆನೇ ಒಣಗಿಸಿ ಪುಡಿ ಪುಡಿ ಮಾಡಿ ಇಟ್ಕೊಂಡಿರುವಂಥದ್ದು. ಇದಕ್ಕೆ ಫ್ರೆಶ್ ಕ್ರೀಮ್ ಅಂತಾರೆ ನೋಡ್ರಿ, ಇದು ಮನ್ಯಾಗ ಹಾಲಿನ ಮ್ಯಾಗಿನ ಕೆನೆ ಇರುತ್ತೆ ನೋಡ್ರಿ, ಅದನ್ನು ಇದಕ್ಕೆ ಈ ಸದ್ಯಕ್ಕೆ ನಾನು ಆ್ಯಡ್ ಮಾಡಿದೆ ನೋಡ್ರಿ. ಇದು ಟೇಸ್ಟ್ ಅಂಕರ್ ಲಾಸ್ಟಿಗೆ ಸೂಪರ್ ಅಂದ್ರೆ ಸೂಪರ್ ಆಗಿರುವಂಥ ಇದು ರೀ, ಟೇಸ್ಟ್ ಬರ್ತೈತೆ ರೀ ಇದು. ಮನೆಯಿಂದ ಕೆನೆನೇ ಹಾಕೀನಿ ರೀ ಇದಕ್ಕೆ. ಫೈನಲ್ ಟಚ್ಚ ಕೊತ್ತಂಬರಿ ನೋಡ್ರಿ. ಕೊತ್ತಂಬರಿ ಹಾಕಿದ ಮ್ಯಾಗ ಜಾಸ್ತಿ ಕಲಸೋದೇನು ಬ್ಯಾಡ್ರಿ. ನಮ್ಗೆ ಪನ್ನೀರ ಸಖತ್ತಾಗಿ ಹೋಮ ಪನ್ನೀರ್ ಮಸಾಲ ರೆಡಿ ಆಯ್ತು ನೋಡ್ರಿ. ಇಲ್ಲಿ ಸದ್ಯಕ್ಕೆ
ಒತ್ತಿನ ಒತ್ತಿಡಿ.
ಅಟ್ಟು ಮುಗ್ಬಟ್ಟಕ್ಕ ಕೆಟ್ಟ ಮಾಡ್ತೀರಿ, ನಾನು ಹಾಕ್ತಂದ್ರೆ ಬಿಡುತ್ತಾ ಇರಲಿಲ್ಲ. ಹೆಂಗೆ ಮಾಡ್ತಾರೋ ದುಕಾನ್ದಾಗ ಕೆಲಸ.
अरे.
ಹಾಂ, 28 ಸರಿ ಮತ್ತೆ ಬಳ್ಳ ಹಾಕೊಂಡು ಕಳ್ಕೊಂಬ ಮತ್ತೆ.
ಮತ್ತೆ ಕಳ್ಕೊಂಬ. ಈಗ ಕಳೆದಂದ್ರೆ ಹಾಕೊಂಡು ಮುಸ್ಕಡೆ ಬಿಡ್ತಾನೆ.
ಮೊನ್ನೆ ಮಮ್ಮಿ ಊರಿಗೆ ಹೋದಾಗ ಮುಗ್ಬಟ್ಟು ಇಟ್ಟು ಕಳ್ಸಿದ್ದಳ್ರಿ, ಮೊದ್ಲಿನ ರಿಂಗ್ ತೆಗೆದು. ಅದನ್ನು ಬರೇಗ ನೋಡ್ರಿ ಮೂಗ್ನ್ಯಾಗ ಬಳ್ಳ ಹಾಕೊಳದ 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 ಹೊಲಸು ಚಟ ಮುಡುಗಿ ಹಂಗೆ ಮಾಡೋದು. ಮೊನ್ನೆ ಎರಡು ಸರಿ ಇದು ಫುಲ್ ಮ್ಯಾಗ ಬಂದಿತ್ತು ರೀ ಅದು, ತಿರುಣಿಗೆಲ್ಲ ಬಿಚ್ಚಿ ಕಳೆದನ ನಾನು ನೋಡಿ ಅದನ್ನು ಮತ್ತೆ ತೊಳೆದು ತಿರ್ವೀನಿ.
ನೀರು ತುಂಬ.
ಸೊ ಈಗ ನಿನ್ನೆ ಮತ್ತೆ ಕಳ್ಕೊಂಬಂದಾಳೆಲ್ಲ ಅದನ್ನು. ಎರಡೂ ರೀ, ಮ್ಯಾಗಿಂದ ಇಲ್ಲ ಕೆಳಗಿಂದ ಇಲ್ಲ, ಹೆಂಗೆ ಕಳ್ದೈತೆ ಏನು. ಏ ಅಪ್ಪಾಜಿ, ಏ ಅಪ್ಪು, ನಡಿ ಊಟ ಮಾಡಂ ಬಾ. ಏ ಬಾರೋ ಉಣಮ್ಮ, ಇವತ್ತು ನಿಂದು birthday ಸ್ಪೆಷಲ್ ಅಡುಗೆ ಮಾಡಿ ನಡಿ.
काय ग? चल स्पेशल.
ಇವತ್ತಿಂದ ಅಡಿಗಿರಿ ಪಿಲ್ಲುನ್ ಸಂಬಂಧ ಅವನಿಗೆ ಇಷ್ಟ ಆಗಿರುವಂಥ ದಾಲ್ ನೋಡ್ರಿ, ತೊಗರಿಬೇಳೆ ದಾಲ್, ಆಮೇಲೆ ಪನ್ನೀರ್ ಭಾಜಿ, ಚಪಾತಿ, ಜೀರಾ ರೈಸ್.
ಮತ್ತೆ ಅರ್ಧ ಒಕ್ಕಡೆ.
ಅವನಿಗೆ ಇವತ್ತು ಸ್ವೀಟ್ ಅಂದರೆ ಕೇಕ್ ತರ್ತೀನಿ ಅಂದಾರೆ ಅವ್ರ ಪಪ್ಪ. ಬರ್ರಿ ಎಲ್ಲರೂ ಊಟ ಮಾಡಮಂತ. ಅರಿಬೆಲ್ಲನೂ ಒಣಗ್ಯಾವ ನೋಡ್ರಿ ಆಲ್ರೆಡಿ. ಏ ಪಿಲ್ಯ, ಊಟ ಮಾಡಿ ಮೊದಲು ಹೋಗು.
पोट भरलंय का माझं?
ಮಾತ್ರ ಎತ್ತರ ಇಡು, ಕೈ ಕೈ ತಗೊಂಡು ನೀರಾರ ಕುಡಿಯಪ್ಪು.
मी
ಹಂಗೆ ಮಾಡಬಾರ್ದು.
मी पाणी पी.
ಒಗ್ಯಾಣಂತೂ ಒಣಗ್ಯಾವ್ರಿ, ಇನ್ನು ಬಾಂಡೆ ಅದಾವು. ಬಿಸಿಲಂತ್ರ ಇಲ್ಲಿ ಮಸ್ತ್ ಐತಿ. ಇನ್ನು ಎಲ್ಲ ಸುಡ ಆತ ನೋಡ್ರಿ. ಫುಲ್ ಅಂಡ್ ಬ್ಯಾಸ್ಗ್ಯಾಗ ಹೆಂಗೆ ಇದು ಸುಡ್ತಿದ್ದು ನೋಡ್ರಿ ನೆಲ, ಆ ಥರ ನೆಲ ಸುಡಾಕತ್ತೈತಿ ಸದ್ಯಕ್ಕೆ. ಇವ್ರದ್ದು ಇಲ್ಲಿ ಸದ್ದಿ ಜೋಕಾಲಿ ಆಡೋದು ನಡ್ದದ.
चार चार म्हणत तर तू उतर. जेव्हा चार म्हणते तेव्हा उतर.
ಜೋರ್ ತೂಗ್ಬೇಡ್ರಿ ಸ್ನೇಹ. ಏನ?
नाही, मला मग जोरातच पाहिजे. दोन, आता तो तीन आणि चारच बोलणार आहे मी. तीन. ओय, दोन झाला मुसड्या. दोन, एक.
ದೋನಾಗನ ಏಕ್ ಬರ್ತಾನೆ ಏಯ್ ಹುಚ್ಚ.
दोन, तीन.
ನಾವು ಹಿಂಗೆ ಆಡ್ತಿದ್ವಿ ರೀ, ಶ್ರಾವಣದಾಗ ಆಡ್ತಿದ್ವಿ ನಾವು ಈ ಥರ. 10, 5 ಒಬ್ಬೊಬ್ರು ಹಿಂಗತೆ ಎಣ್ಸಿ ಅವ್ರು ಇಳೋದು, ಮತ್ತು ನಾವು ಹತ್ತೋದು, ಅವ್ರು ನಮ್ಮನ್ನು ತೂಗೋದು.
ए, चार चार झालं, चार चार.
ಊಟ ಮಾಡಿ ಒಂದು ಸ್ವಲ್ಪ ರೆಸ್ಟರ ಮಾಡ್ಬೇಕಂತಂದಿನಿ ರೀ. ಓ, ಹಂಗೆ ಮಾಡಬಾರ್ದಲ್ಲ, ಗರ್ಗಟ್ಟೆ ಮಾಡ್ದಂಗೆ ಮಾಡಬೇಡ ನೀ ನೀರು. ರೆಸ್ಟ್ ಮಾಡಬೇಕಪ್ಪ ಅಂತಂದ್ರೆ ಆಗ್ಲಿಲ್ಲ ರೀ. ಈಗ ಮತ್ತೆ ಮನೆ ಕಡೆ ಹೋಗ್ಬೇಕು. ಎದಕ್ಕೆ ಹೋಗ್ಬೇಕಂತೇಳಿ ನಿಮ್ಗೆ ಹೇಳ್ತೀನಿ ಬರ್ರಿ.
हे बघ मी
ಹಂಗೆ ಮಾಡಬೇಡ, ನೀರೆಲ್ಲ ಹೊಲಸಾದಂಗೆ ಆತಾವು, ನಿನಗೆ ಕುಡಿಯಕ್ಕೆ ನಿಂಪಣಾಗಲ್ಲ. ನಮ್ಮ ಹೀರಸ ಏ ಸಾವಕಾಶು. ನಮ್ಮ ಗಾಡ್ಯಾಗ ಪೆಟ್ರೋಲ್ ಇಲ್ರಿ ಮೇನ. ನನಗಂತ್ರು ಈ ಸದ್ಯಕ್ಕೆ ನಡ್ಕೊತ ಹೋಗಕ್ಕಂತ್ರೂ ಸಾಧ್ಯನೇ ಇಲ್ಲ. ನಡ್ರಿ.
आपलं गाडी आहे.
ಅದಕ್ಕೆ ಅವರೇ ಬಂದು ಬಿಡ್ತಾರೆ ನೋಡ್ರಿ.
आपलं गाडी.
ನೀವೇ ಲೇಟ್ ಮಾಡಿ ಬಂದ್ರಿ. ಲಾಟ್ನೆ ಬಂದೇವು ನೋಡ್ರಿ. ತಿರ್ಗಾಡೆ ತಿರ್ಗಾಡತ್ತೀವಿ ಅತ್ತಿ ಸೊಸೆರಿ ಕೆಲಸ ಬಿಟ್ಟು. ಇದೊಂದು ಆಗಿ ಎಲ್ಲ ಮಕ್ಕಳಾಗಿ ಇಲ್ಲಿ ಬಂದು ನೀವ ತಿರುತನ ಈ ಕೆಲ್ಸಗಳು ನಮಗೆ ಇರ್ತಾವ ನೋಡ್ರಿ. ಬಾ ಅಪ್ಪಾಜಿ, ಇದ್ರಾಗ ಹೋಗೋಣ ಬಾ. ಹಿಂಗೆ ಮಾಡ್ರೆ ಗಸ್ ತಿಂತೀಯ ಪಿಲ್ಲು. ಅಪ್ಪನ ಗುಣದ ಅದ ನೋಡ್ರಿ ಒಬ್ಬ. ಶಾಂತದಲ್ರಿ, ಏ ಕಿರ್ಕಿರಿ ಇಲ್ರಿ. ಈಕಿ ಮತ್ತೆ ಬಂದ್ಲಲ್ರಿ ಈಕಿ ಮ್ಯಾಗ ತಳಗ ಖುಷಿ ಆಗೈತೆ ಸ್ನೇಹಾಗ.
ಅವ್ರು ಬರಲಿ.
ಹ್ಞೂ ನಡಿ. ಹಾಂ, ನಮ್ಮ ಅತ್ತಿ ನಂದು ಅವತಾರ ಚಂದ ಇಲ್ಲ ಅನ್ಕೋತಾರ. ಅದಕ್ಕೆ ಬಡ ಬಡ ಚಂದ ಮೇಕಪ್ ಮಾಡ್ಕೋರಿ, ಒಂದು ಶಾಲು ಸೀರೆ ಉಟ್ಕೋರಿ ಅಂತ ಹೇಳತ್ತೀನಿ. ಹಾಂ, ನಡ್ರಿ ಹೋಗೋಣ ಮನಿಗ. शाळा सुटलं साऊ? सकाळी सुटले ना? बघ, मला पण डोकत नाही. सकाळी 6ला उठलेली, असंच फिरू लागले बघ श्रावणी आज. काम काम काम. चल ग मो.
<laughs> ಹಾ, ಪಪ್ಪ नाही, कविता म्हणजे आम्ही जाऊ म्हण. चल चला. मम्मीचा सुट्टी आहे का ग आज? आता आले असेल की. ಇದು 5:45 वाजले. चल ए मो, ನಡಿ ಹೋಗ ಮನೆಗೆ. ಹೋಗಮ್ಮ ನಡಿ ಮನೆಗೆ. ಕಾ ಕೂ ಚಲ. ಹೇಳಾರ ಬರ್ಬೇಕಿಲ್ಲ, ನಾ ಅಲ್ಲೇ ಹುಡ್ಕ್ಯಾಡತ್ತೀನಿ.
ಮಮ್ಮಿ.
ಇಲ್ಲಿ ಬರೋಣ ಬರಾಕತ್ರಿ ಬರ್ರಿ. ಇಲ್ಲೇ ಕೊಳ್ಳಿ ಬಿದ್ದು ಕುಂಡ್ರತ್ರಿ ಅಕ್ಕ ತಂಗಿ ಎಲ್ಲಾರಿ.
ಮಮ್ಮಿ, ಇವಿ.
हां हां, बोलवली तू बड्डेला दीदीला? मग पप्पा बड्डे करत नाही की तू कशाला बोलवलं? ನಡಿ ಹೋಗಂಬ. ಬಾಯ್ ಕರ್ मग दीदीला. चल, येऊ का? चला.
मम्मी.
ನಡ್ರಿ ಹೋಗಮ್ಮಿ. आयोडेक्स हां मग. हे काय सुनो, आयोडेक्स बॉटल का डब्बा नाही का? चल, बाय बाय. आमचे अप्पा गेला का फिरायला? हां, बर बर, जाते. काकू बसले खाली, जाते मग. बाय. ಬರ್ರಿ, ನಡ್ರಿ ಸಾವ್ಕಾಸ್ರ. ವಾ, ನಮ್ಮ ಮಾವಾರ ಇಲ್ಲಿ ತನಕ ಬಿಟ್ರಿ. ಅತ್ತೆಯರ ಅವ್ರ ಮನೆಗೆ ಇಳ್ಕೊಂಡ್ರೆ, ನಮ್ಮನ್ನು ಕೂಡ ಈ ಕಡೆ ಬಿಟ್ಟು ಮತ್ತು ಮಾವಾರ ಹೋಗ್ತಾರೆ ನೋಡ್ರಿ ಸದ್ಯಕ್ಕೆ ಅವ್ರವ್ರ ಕೆಲ್ಸಕ್ಕೆ. ಸುಸ್ತದಂಗೆ ಆಗ್ಬಿಟ್ಟೈತ್ರಿ ಇವತ್ತು ಬೆಳಗ್ಗೆಯಿಂದ ಕೆಲಸ ಕೆಲಸ ಕೆಲಸ. 6 ಗಂಟೆಗೆ ಎದ್ದಕ್ರಿ, ರಗಡ್ ರಗಡ ಕಣ್ಣು ಉರ್ದಂಗೆ ಹಾಕತ್ ಬಿಟ್ಟವು. ಈಗ ಎಷ್ಟು ದಿನ ಒಂಥರ ಲೈಫ್ ಬ್ಯಾರೆ ಐತ್ರಿ. ಒಳ್ಳೆ ಮುಳ್ಳೆ ಅದನ್ನೇ ಹೇಳತ್ತೀನಿ, ನನಗದು ಫೀಲ್ ಆಕತ್ತದ. ಯಾರಿಗಾದ್ರೂ ಈ ಥರ ಅನುಭವ ಆಗಿದ್ರೆ ಹೇಳ್ರಿ. ಏನಪ್ಪ?
ತಯಾರಿ.
ಏನಪ್ಪ?
ಪಪ್ಪ.
ಪಪ್ಪ ಪಪ್ಪ ಬರ್ತಾರೆ ಈಗ. 6 ಗಂಟೆ ಆಯ್ತು ನೋಡ್ರಿ, ಇನ್ನ ಎಷ್ಟು ಬೆಳಕದ. ಈಗ 4 ಆದಂಗೆ ಅನ್ಸಕತ್ತೈತ್ರಿ. ಅಷ್ಟು ಬಿಸಿಲೂನೇ ಐತಿ, ಅಷ್ಟು ಬೆಳಕುನೇ ಐತಿ. ಏನು ಜಳ ಇಟ್ಟೈತ್ರಿಪ್ಪ. ದಮ್ ದಬ್ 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 ಮಳೆ ಬಂತಂದ್ರೆ ಸ್ವಲ್ಪ ತಂಪು ಹುಟ್ಟುತ್ತೆ ನೋಡ್ರಿ. ಏ, ಹಂಗೆ ಮಾಡಬಾರ್ದು. ಎಂಟು ಹೆಂಗೆ ಮಾರ್ಯಾವ ನೀವು ಇದು. ಸದ್ಯಕ್ಕೆ ಮನೆಗೆ ಹೋಗಿ ಒಂದು ಸ್ವಲ್ಪ ಯಾವಾಗ ಕುಂಡಿರ್ತೀನಿ ಆರಾಮ್ ನಂಗೆ ಅನ್ಸ್ಬಿಟ್ಟೈತೆ ನೋಡ್ರಿ ನನಗಂತ್ರ. ಸೊ ಫ್ರೆಂಡ್ಸ್, ಸಾಯಂಕಾಲ ನೋಡ್ರಿ ಸೀರೆನ ವೇರ್ ಮಾಡೀನಿ. ಭಾಳ ದಿನ ಆಯ್ತಲ್ರಿ ಸೀರೆ ವೇರ್ ಮಾಡಿ. ಹಾಗಾಗಿ ಮತ್ತು ಅವು ಇಟ್ಟಲೇನೆ ಮಡಿಕಿ ಒಂಥರ ಮುದ್ದೆದಂಗೆ ಆಕತ್ತಾವ್ರಿ. ಸೊ ಹೆಂಗೆ ಅನ್ಸಕತ್ತೀವಿ? ಈ ಸೀರೆ ಅಂತೂ ನಂಗೆ ಭಾಳ ಫೇವ್ರೇಟ್. ಅದ್ರಂಗೆ ರೆಡ್ ಕಲರ್ ಅಂತೂ ಭಾಳ ಇಷ್ಟ ಆಗ್ತಾವ. ಸೊ ಹಾಗಾಗಿ ಈ ಸೀರೆನ ಈಗ ಭಾಳ ದಿವಸನೇ ಇಲ್ಲ, ವರ್ಷನ ಅಂತ ಹೇಳ್ಬೋದು. ಸೊ ವೇರ್ ಮಾಡಿದ್ದೀನಿ ನೋಡ್ರಿ. ಎಲ್ಲ ಅರೇಂಜ್ ಆಗೈತಿ. ಯಜಮಾನ್ರು ಈಗ ಬಂದಾರ. 8 ಗಂಟೆ ಆಗೈತಿ ನೋಡ್ರಿ, 10 ನಿಮಿಷ. ಸೊ ಇವಾಗೆಲ್ಲ ನಾನೆಲ್ಲ ಆರತಿ ಗೀರ್ತಿ ಎಲ್ಲಾನು ಕೂಡ ಹಚ್ಚಿದ್ದೀನಿ. ಟೇಬಲ್ ಎಲ್ಲ ರೆಡಿ ಮಾಡಿ ಕೇಕ್ನು ಯಜಮಾನ್ರು ಮಧ್ಯಾಹ್ನನೇ ತೊಗೊಂಬಂದು ಇಟ್ಟಿದ್ರು ಫ್ರಿಜ್ನೊಳಗೆ. ಈ ಸದ್ಯಕ್ಕೆ ಪಿಲ್ಲೊಂದ birthday celebration ನಾವೇ ನಾವೇ ಸಿಂಪಲ್ ಆಗಿ ಮಕ್ಕಳಿಗೆ ಇಷ್ಟ ಮಾಡಿದ್ರೆ ಅದು ಖುಷಿ ಆಗುತ್ತೆ ನೋಡ್ರಿ, ಹಂಗಂತೇಳಿ. ಈಗ ಸ್ವಲ್ಪ 5 ವರ್ಷದ್ದು ಗ್ರ್ಯಾಂಡ್ ಮಾಡ್ಬೇಕು ಅನ್ನೋದು ನನ್ನ ಮನಸ್ಸಿನೊಳಗೆ ಇತ್ತು.
ಮತ್ತು 5 ವರ್ಷದ ಗ್ರ್ಯಾಂಡ್ ಮಾಡಿ ಆಮೇಲೆ ಏನು ವರ್ಷಿಗೆ ನಾವು ಒಂದೊಂದು ಡ್ರೆಸ್ ಕೊಡಿಸ್ಬಿಟ್ರ ಆಗುತ್ತಾ, ಇರ್ಲಿಕ್ಕಂದ್ರೂ ಇದ್ದಂಗೆ ಹೋದ್ರ ಬರ್ತಂತೇಳಿ. ಆದ್ರ ಈ ಸದ್ಯಕ್ಕೆ ಸಿಚುವೇಶನ್ ಎಲ್ಲ ಖರ್ಚಿನ ದಾರಿನೇ ಭಾಳ ಅದಾವ್ರಿ. ಹಂಗಾಗಿ ಸಿಂಪಲ್ ಆಗಿ ಪಿಲ್ಲೋನ್ ಖುಷಿ ಪೂರ್ತಕ್ಕೆ, ಅವ್ನ ಖುಷಿ ಪೂರ್ತಕ್ಕೆ ಇಷ್ಟ ಆದ್ರ ದೊಡ್ಡದಾಗ್ಬಿಡ್ತ್ರಿ. ಹೊಸ ಡ್ರೆಸ್ ತಂದಿದೀವಿ, ಕೇಕ್ ತೊಗೊಂಬಂದಾರ ಯಜಮಾನ್ರ. ಬರ್ರಿ ಈಗ ಪುಟ್ಟದಾಗಿ ಕೇಕ್ ಕಟ್ ಮಾಡೋಂಥ ಸೆಲೆಬ್ರೇಷನ್ ಮಾಡೋಣ ಅಂತ. ನೀವು ನಮ್ಮ ಜೊತೆಗೆ ಇದ್ದೀರಿ, ಎಲ್ಲರೂ ಸಾಕಷ್ಟು ಆಶೀರ್ವಾದ ಮಾಡಿರ್ತೀರ ಅಂತ ಅನ್ಕೊಂತೀನಿ. ನಮ್ಮ ಪುಟ್ಟ ಫ್ಯಾಮಿಲಿ ಒಂದು ಪುಟ್ಟ ಸೆಲೆಬ್ರೇಷನ್ ಎಂಜಾಯ್ ಮಾಡಕ ನೀವು ಕಾತುರದಿಂದ ಕಾಯ್ತಿರ್ತೀರ ಅಂತ ಅನ್ಕೊಂತೀನಿ. ಸೊ ಬರ್ರಿ ಈಗ ಸೆಲೆಬ್ರೇಷನ್ ಮಾಡೋಣ. ನೋಡ್ರಿ, ಡಿಸೈನ್ ಅಂಕರ್ ಮಸ್ತ್ ಐತಿ. Siddharth, happy birthday to you. ಒಂದು ಫೋಟೋ ತೆಗಿಯಮ್ರಿ, ಸ್ಟೇಟಸ್ ಹಾಕೋಣ.
ए पप्पाला
बाय खोबरं ತೆಗಿ. असं करतो म्हणून मी तुला आणायला नको वाटतं बघ मला.
मग फॅन का बंद केलं? गरम होत
मग 2 मिनिटं आरती लावलीत ना.
दीदीला तर फुगा लागला, मला तर लावत नाही का माझ्या बर्थडेला?
हम्म.
मला बी फुगा. पप्पी, मला बसायचं कार घेताव ना.
ನಿಮ್ಮ ಮೊಬೈಲ್ದಾಗ ಫೋಟೋ ತೆಗೀರಿ.
ಹ್ಞೂ, तू काढ.
ನಾವಿಬ್ರು ಆರತಿ ಮಾಡೋದು ನೀವು ತೆಗೀರಿ.
ನಾ ತೆಗೀರಿ. ಈ ಕಡೆ ಹೋಗ.
ए, ते जरा केक म्हणजे कोणाचा केक?
ದಮ್ ಪಿಲ್ಲು. ಏ ಪಿಲ್ಲು, ದಮ್ಮ ಸಣ್ಣ ಹಚ್ಚಲಿ ದೊಡ್ಡ ಹಚ್ಚಲಿ?
ए, सांग. ಬಿಡು. थांब, इकडं बघा.
ರೀ, ನಮ್ಮದು ಫೋಟೋ ತೆಗತ್ರಿ ಅಂದ್ರಿ. ಏ ಪಿಲ್ಲು, ಈ ಕಡೆ ಒಳಪ್ಪು. ಏ ಪಿಲ್ಲು, ಕೈ ಮುಗೀರೋ. ಈ ಕಡೆ ಒಳ್ಳು, ಈ ಕಡೆ ಒಳ್ಳು ತೆಗೀರಿ. ಇದು ಮಾತ್ರ ಅಷ್ಟೇ. ವಿಡಿಯೋ ಚಲೋ ಅದ. ನಮ್ಮ ಪಿಲ್ಲನ್ ಕೆಲಸ ನೋಡ್ರಿ ಎಲ್ಲ. ಕೈ ಬ್ಯಾನತ್ತವೋ ಲೇ ಉಡಾಳ ನನ್ನ ಮಗನೇ.
लोक हात फुगलेले असतो तर बा.
ಹಂಗೆ ಮಾಡ್ಬಾರ್ದಪ್ಪು.
थांब जरा.
ಗಿಡ ಮಂಗೆ ಇದ್ದಂಗೆ ಅಲ್ಲಿ ಹೋಗ್ಬೇಡ ಪಿಲ್ಲೆ. ಹಾ, ಕತ್ಲೈತಿ.
हे ठेवते कधी तर.
तिथं काय असते माहिती आहे का?
काय काय?
चल. तू बघतो की मोबाईलमध्ये काय आहे ते.
भूत.
दुसरा.
काय?
ते काहीतरी म्हणते की तू.
भूत का?
चल.
कुठल्या हनुमान?
जय श्रीराम.
ಬಾ ಬಾ, ಇಲ್ಲ ಮತ್ತಾರಲ್ಲ ಹಂಗೆ ಮಾಡ್ಬೇಡ, ಸುತ್ತ ಹೇಳೋಗುತ್ತೆ ಅನ್ನೋದು ನಿಂಗೆ.
मला जंप करायचं, जंपच करते.
ಬ್ಯಾಡ ಅಂದ್ರೆ ಮುದ್ದ ಉಡಿ ಹೊಡೆಯೋದು ಉಡಿ ಹೊಡೆದ್ರಿ. ಈಗಂತ್ರಿ ಕೆಟ್ಟ ಆಗೋಗ ನೋಡ್ರಿ ಪಿಲ್ಲು. ಬರ್.
हा पप्पा, ते पोरग नाही.
मला ए
मम्मी
ಓ.
वाढदिवस आहे ना,
काय तर बोलते.
पैसे घे परतीला.
ಬೋಲ್ ಬೋಲ್.
हे बरे कडे ಅಲ್ಲಿ ಪೂಜೆ ಮಾಡ್ರಿ ಬರೀ.
हो
पप्पी.
ನಾ ಬಂದ 2 ಮಿನಿಟ್.
मग ते बुल पाहिजे.
ಹೋಗಲ್ಲಿ.
मग ते बुल.
हा
ಎಲ್ಲ ಕಡೆ.
मग ते बुल द्या.
देतेच रे, थांबते नाही. हा देते, थांब
देत नाही.
देते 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 तर.
माझं
येतो रे.
पप्पा.
हम्म.
ಫ್ರೆಂಡ್ಸ, ನಾವು ಈಗ ದೇವಸ್ಥಾನಕ್ಕೆ ಬಂದೀವಿ. ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು, ಸೊಲ್ಲಾಪುರದೊಳಗೆ ಶ್ರೀ ಸಿದ್ದರಾಮೇಶ್ವರ ಅವರ ದೇವಸ್ಥಾನ ಒಂದು ಪ್ರಖ್ಯಾತಿ ಹೊಂದಿದಂಥ ದೇವಸ್ಥಾನ ನೋಡ್ರಿ. ಐತಿಹಾಸಿಕ ಹಿನ್ನೆಲೆ ಇರುವಂಥ ಒಂದು ದೇವಸ್ಥಾನ ನೋಡ್ರಿ ಫ್ರೆಂಡ್ಸ. ನಮ್ಮ ವಂಶ ಪಾರಂಪರೆಯಿಂದ ಇಲ್ಲಿ ನಾವು ಶ್ರೀ ಸಿದ್ದರಾಮೇಶ್ವರ ಅವರ ಒಂದು ಸೇವೆಯನ್ನು ಮಾಡ್ಕೋತಾ ನಾವು ಕೂಡ ಬಂದಿದ್ದೀವಿ ನೋಡ್ರಿ. ಅಂದ್ರೆ ನಾವು ಪೂಜಾರಿ ಏನೇನು ಹೇಳ್ತಾರೆ ನೋಡ್ರಿ. ಸೊ ಪೂಜಾರಿ ರೀ ನಾವು, ಈ ಸೊಲ್ಲಾಪುರ ಸಿದ್ದರಾಮೇಶ್ವರ ಅವ್ರ ಗುಡಿ ಪೂಜಾರಿ ರೀ ನಾವು. ಸೊ ಇವತ್ತು ಪಿಲ್ಲೊಂದು ಬರ್ತಡೇ ಇತ್ತು, ನಾವು ಕೂಡ ಬಂದಿದ್ವಿ. ಈಗ ಪೂಜಾರಿ ಪೂಜೆ ಏನೈತೆ ನೋಡ್ರಿ, ನಮ್ಮ ಮೈದ್ನವರಿದ್ದರು, ಓಮ ಕಾಕ ಅಂತ ಕರಿತೀನಿ ನಾನು ಅವರಿಗೆ, ಹೆಸ್ರಿಡ್ದು ಏನು ಕರೆಯೋದು ಅಂತ ಹೇಳಿ. ಸೊ ಹಾಗಾಗಿ ಅವರು ಈಗ ನಮ್ಮ ದೊಡ್ಡ ಸಣ್ಣ ಮಾವರ್ದು ಐತ್ರಿ. ಈಗ 8 ಮಂದಿ ಮಾವದೇರು ನೋಡ್ರಿ. ಅದ್ರೊಳಗೆ ಈಗ ಒಬ್ಬರು ಮಾವಾರ್ದು ಪೂಜೆ ಐತೆ ನೋಡ್ರಿ. ಹಿಂಗೆ ಪೂಜೆ ಒಬ್ಬೊಬ್ರದ್ದು ಪಾಲಿಗೆ ಬಂದಿರ್ತೈತಲ್ಲ, ಅವ್ರವ್ರು ಮಾಡ್ತಿರ್ತಾರೆ. ಸೊ ಬರ್ರಿ ನೀವು ಕೂಡ ದೇವ್ರ ದರ್ಶನ ಮಾಡಾಕತ್ರಿ. ಇನ್ನೊಂದೇನಪ್ಪ ಅಂತಂದ್ರೆ, ಈ ವಿಡಿಯೋ ಮಾಡಾಕತ್ತಿದ್ದು ನಮ್ಮ ಮೈದ್ನವರೇ ಮಾಡಾಕತ್ತಿದ್ರು ನೋಡ್ರಿ. ಗರ್ದಿ ಅದು ಏನು ಇರಲಿಲ್ಲ ಜಾಸ್ತಿ ದೇವಸ್ಥಾನದೊಳಗೆ. ಸೊ ಹಾಗಾಗಿ ವಿಡಿಯೋ ಮಾಡೋಕೆ ಹೆಲ್ಪ್ ಮಾಡಿದ್ರು ನೋಡ್ರಿ.
ಮೋಕ್ಷ ಚತುರ್ ಆಯು ಆರೋಗ್ಯ ಅಭಿವೃದ್ಧ್ಯರ್ಥ ಸರ್ವಕಾರ್ಯೇಷು ಯಶ ಪ್ರಾಪ್ತ್ಯರ್ಥ ಇಚ್ಛಿತ ಮನೋಕಾಮನಾ ಸಿದ್ಧ್ಯರ್ಥಂ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಮಹಾದೇವತಾ ಪ್ರೀತ್ಯರ್ಥಂ ವಾಡ್ದಿವಸ ಪ್ರೀತ್ಯರ್ಥ ಶ್ರೀ ರುದ್ರಾಭಿಷೇಕ ಪೂಜಾ ಅಹಂ ಕರಿಷ್ಯೆ. ಶುಭಂ ಭವತು.
ಏ ತೆಗಿ ಕೈಯನ್ನ ನೆತ್ತನ್ ನೆತ್ತನ್ ಕೈ ತೆಗಿ.
ಬಾಲಿ ಬಲಿದನು ಹಾಲ ಸವಿದನು ಲೌಲ ಶ್ರೀ ಗುರು ರಾಯಗೆ ಕರ್ಪೂರಾರುತಿ ಬೆಳಗಿರೈ ಕಾರುಣ್ಯ ಮೃಡಹರ ದೈವಗೆ ವಾರಿಜೋದ್ಭವ ಶಿರವಹರ ದೈವಗೆ ಶರಣು ಜನಕೆ ವರವನಿತ್ಯನು ಪರಮ ಪಾರ್ವತಿ ಅರಸಗೆ ಧರಿಯೊಳದಿಕ ಪದ ಸ್ವನ್ನರ ಪುರದ ಸಿದ್ಧ.
ಇಲ್ಲಿ ನೋಡ್ರಿ. ಏ ಗುಂಡು ಪಿಲ್ಲು, ಸೀನಿಯರ್ ಪೂಜಾರಿ, ಜೂನಿಯರ್ ಪೂಜಾರಿ. ನೀವು ರೀ? ಹಾಂ, ಅದೇ ಅಂದ್ರಿ ನಾ ರೀ. ಈ ಕಡೆ ನೋಡ್ರಿ.
ಸಕ್ಕರೆ ಪ್ಯಾಕ್ ಇಲ್ಲ, ಅವ್ನು ತಿಳ್ಕೊಳ್ಳಿ ಸಕ್ಕರೆ ಸಿಗಲ್ಲ.
ಅಪ್ಪ ನಿಂದ್ರಿ, ಫೋಟೋ ತೆಗಿತಾರೆ. ಫೋಟೋ ತೆಗಿತಾರೆ, ನಿಂದ್ರಿ. ಪಿಲ್ಲು ಬಲ್, ಪಿಲ್ಲು ಬಲ್ ನಿಂದ್ರಿ, ಫೋಟೋ ತೆಗಿತ.
ಇಲ್ಲ.
ರೀ.
ಇಲ್ಲ, ತಿಳ್ಕೊಳ್ಬೇಕು. ಸಂಕ್ರಾಂತಿ.
ಏ.
माझा birthday party दिलो नाही घरी.
वर बघा ओ, वर बघा.
म्हणके birthday party दिलो नाही.
ಸೊ ದೇವರ ಆಶೀರ್ವಾದ ತೊಗೊಂಡು ಅಲ್ಲಿ ಫೋಟೋಸು ಕೂಡ ತಕ್ಕೊಂಡು ಮತ್ತು ಮನೆಗೆ ಹೊರಟಿದ್ವಿ ರೀ. ಹಂಗೆ ಜಸ್ಟ್ ಪಾನಿಪುರಿ ಅದು ತಿಂದು ಹೋದ್ರಾಯ್ತು ಅಂತ ಹೇಳಿ. ಮತ್ತು ಆಮೇಲೆ ಮಸಾಲ ಪುರಿ ತೊಗೊಂಡ್ರಿ ಯಜಮಾನ್ರದು. ಅದಿಷ್ಟು ತಿನ್ಕೊಂಡು ಈಗ ಮತ್ತು ಮನೆಗೆ ಹೋಗೋದು ನೋಡ್ರಿ. ಮನೆಗೆ ಬಂದು ನೋಡ್ರಿ. ಇವತ್ತು ಹಿಂಗಿತ್ತು ಈ ದಿನದ ಲಾಗ. ನಿಮ್ಮ ಅಭಿಪ್ರಾಯನ ಖಂಡಿತ ಕಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲರೂ ಕೂಡ ಬೆಸ್ಟ್ ವಿಶಸನ್ನು ಮಾಡಿರ್ತೀರಿ, ಆಶೀರ್ವಾದ ಕೊಟ್ಟಿರ್ತೀರಿ ಅಂತ ಅಂದ್ಕೊಂಡು ಪ್ರತಿಯೊಬ್ಬರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ ರೀ. ಎಲ್ರಿಗೂ ಬಾಯ್.